ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ Thakshashila ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನ ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ Thakshashila gurukula ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ Thakshashila gurukula ಇಂಗ್ಲೀಷು, Thakshashila gurukula Hindi ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ಆಮೇಲೆ ಇನ್ನೊಂದು ಪ್ರಶ್ನೆ ಇದೆ. ಈ ನಾವು ನಾಗಸಾಧುಗಳು ಅಂತ ಕರಿತೀವಿ. ಉತ್ತರ ಭಾರತದಲ್ಲಿ ಹೋದಾಗ ನಿಮ್ಗೆ ಮಧ್ಯಪ್ರದೇಶ ಮತ್ತೆ ಪಶ್ಚಿಮ ಬಂಗಾಳದ ಕಡೆಗೆ ನಾಗಸಾಧುಗಳು ನೋಡೋಕ್ ಸಿಗ್ತಾರೆ. ಅವರಲ್ಲಿ ಒಂದು ವಿಧಾನ ಇದೆ. ನಾವೇನ್ ಹೇಳ್ತೀವಿ, ಕುಂಡಲಿನಿ ರಾಜಯೋಗ, ಈ ರಾಜಯೋಗದಲ್ಲಿ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಕಡ್ಡಾಯವಾಗಿ ಅಂತ ಹೇಳ್ತೀವಿ. ಅವರಲ್ಲಿ ಒಂದು ವಿಚಿತ್ರವಾದ್ದು ಒಂದು ಇದು ಇದೆ, ಮಾರ್ಗ ಇದೆ. ಅವರು ಒಂದು ಹನ್ನೆರಡು ವರ್ಷ ಬ್ರಹ್ಮಚರ್ಯ ಪಾಲನೆ ಮಾಡಿದ್ಮೇಲೆ ಅವ್ರ ಗುರುಗಳು ಬೀಜವನ್ನು ಹೊಡಿತಾರೆ. ಅವ್ರ ಗುರುಗಳು ಬೀಜವನ್ನು ಹೊಡಿತಾರೆ. ಬೀಜವನ್ನು ಒಡೆದ ಮೇಲೆ ಬೀಜವನ್ನು ಒಡೆದ ಮೇಲೆ ಅವ್ರು ಹೇಗೆ ಬ್ರಹ್ಮಚರ್ಯ ಪಾಲನೆ ಮಾಡ್ತಾರೆ? ಆ ಹೇಗೆ ಅವರಲ್ಲಿ ಆ ಶಕ್ತಿ ಇರಕ್ ಸಾಧ್ಯ? ಒಂದು ಪ್ರಶ್ನೆ ನನ್ನಲ್ಲಿಯೂ ಇದೆ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮೂಲಕ ಇದಕ್ಕೆ ಉತ್ತರ ತಿಳಿಸಿ. ಯಾಕಂದ್ರೆ ಯಾವುದೇ ಸಾಧನೆ ಮಾಡ್ಬೇಕಂದ್ರೆ ಬ್ರಹ್ಮಚರ್ಯ ಇಂಪಾರ್ಟೆಂಟ್. ಯಾಕಂದ್ರೆ ರಾಮಕೃಷ್ಣ ಪರಮಹಂಸರು ಇದನ್ನು ಹೇಳಿದ್ದಾರೆ, ವಿವೇಕಾನಂದರು ಇದನ್ನು ಹೇಳಿದ್ದಾರೆ, ಅನೇಕ ಋಷಿ ಮುನಿಗಳು, ಸಾಧುಗಳು, ಆ ಸನ್ಯಾಸಿಗಳು ಎಲ್ಲ ಇದನ್ನೇ ಬ್ರಹ್ಮಚರ್ಯಕ್ಕೆ ಒತ್ತು ಕೊಟ್ಕೊಂಡ್ ಬಂದಿದ್ದಾರೆ. ಆದ್ರೆ ಇಲ್ಲಿ ನಾಗಾ ಸಾಧುಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಹನ್ನೆರಡು ವರ್ಷ ಕಠಿಣ ಬ್ರಹ್ಮಚರ್ಯ ಪಾಲನೆ ಮಾಡ್ಬೇಕಂತ ಅವ್ರನ್ನ ಕಳಿಸ್ತಾರೆ. ಅವ್ರು ಹನ್ನೆರಡು ವರ್ಷ ಎಲ್ಲ ಜಗತ್ತನ್ನೆಲ್ಲ ಈ ಎಲ್ಲ ಸುತ್ತಾಡ್ಕೊಂಡು ಬಂದ್ಮೇಲೆ ಹನ್ನೆರಡು ವರ್ಷ ಆದ್ಮೇಲೆ ಕುಂಭಮೇಳ ಅಂತ ನಡೀತೇವೆ. ಅಂತ ಸಮಯದಲ್ಲಿ ಅವರಿಗೆ ದೀಕ್ಷೆ ಕೊಡ್ತಾರೆ. ಅಂತ ಸಮಯದಲ್ಲಿ ಬೀಜವನ್ನ ಹೊಡಿತಾರೆ. ಬೀಜ ಹೊಡೆದ ಮೇಲೆ ಅವ್ರಿಗೆ ಆ ಶಕ್ತಿ ಹೇಗಿರಕ್ ಸಾಧ್ಯ ಅಂತ ನನ್ನ ಪ್ರಶ್ನೆ. ಆ ಅದಕ್ಕೆ ನಿಮಗೆ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಏನಾದ್ರೂ ಸರಿಯಾಗಿ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಒಂದೊಂದು ಚಕ್ರಗಳ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತೀನಿ. ಅದು ಚಕ್ರ ಯಾವ ತತ್ವದಲ್ಲಿದೆ, ಆಮೇಲೆ ಅದರ ಹೆಸರೇನು, ಅದು ಯಾವ ಸ್ಥಾನದಲ್ಲಿದೆ, ಎಷ್ಟು ದಳಗಳಿದಾವೆ, ಆಮೇಲೆ ಅದರ ಬೀಜಾಕ್ಷರ ಏನು, ಅದು ಯಾವ ವರ್ಣದಲ್ಲಿದೆ, ಅದಕ್ಕೆ ಅಧಿಪತಿ ಯಾರು, ಆಮೇಲೆ ಅದು ಯಾವ ಆಕಾರದಲ್ಲಿದೆ, ಒಂದೊಂದನ್ನೇ ನಾನು ನಿಮ್ಗೆ ತಿಳಿಸ್ಕೊಂತ ಹೋಗ್ತೀನಿ. ಮೊದಲನೆಯದಾಗಿ ಮೂಲಾಧಾರ ಚಕ್ರ. ಇದು ಭೂಮಿಯ ತತ್ವ. ಮೂಲಾಧಾರ ಚಕ್ರ ಏನು? ಭೂಮಿಯ ತತ್ವ. ಇದು ಯಾವ ಸ್ಥಾನದಲ್ಲಿರ್ತಂದ್ರೆ ಗುದ ಸ್ಥಾನದಲ್ಲಿರುತ್ತೆ. ಇದಕ್ಕೆ ನಾಲ್ಕು ದಳ. ಇದರ ಬೀಜಾಕ್ಷರ ಏನು? ಲಂ ಲಂ. ಇದು ಯಾವ ವರ್ಣದಲ್ಲಿರ್ತಂದ್ರೆ ನೀಲ ವರ್ಣದಲ್ಲಿರುತ್ತೆ. ಆಮೇಲೆ ಇದಕ್ಕೆ ಅಧಿಪತಿ ಗಣಪತಿಯಾಗಿರ್ತಾನೆ. ಇದು ಆಕಾರ ಲಾಧಾರಕವಾಗಿರುತ್ತೆ. ಇದು ಮೊದಲನೆಯ ಚಕ್ರ. ಈಗ ಸ್ವಾಧಿಷ್ಠಾನ ಎರಡನೆಯ ಚಕ್ರ, ಇದು ಜಲತತ್ವದಲ್ಲಿರುತ್ತೆ. ಸ್ವಾಧಿಷ್ಠಾನ ಚಕ್ರ ಜಲತತ್ವದಲ್ಲಿರುತ್ತೆ. ಇದು ಲಿಂಗ ಸ್ಥಾನ ಯಾವುದು? ಲಿಂಗದಲ್ಲಿ, ಲಿಂಗ ಇದರ ಸ್ಥಾನ. ಇದಕ್ಕೆ ಆರು ದಳ ಇರುತ್ತೆ. ಆಮೇಲೆ ಇದರ ಬೀಜಾಕ್ಷರ ವಂ ವಂ ವಂ. ಆಮೇಲೆ ಇದು ವರ್ಣ ಕಪ್ಪು ವರ್ಣದಲ್ಲಿರುತ್ತೆ. ಇದಕ್ಕೆ ಅಧಿಪತಿ ಬ್ರಹ್ಮ ಅಧಿಪತಿಯಾಗಿರ್ತಾನೆ. ಇದು ದಂಡಾಕಾರದಲ್ಲಿರುತ್ತೆ. ಇದು ದಂಡಾಕಾರದಲ್ಲಿರುತ್ತೆ ಆಕಾರ. ಹೀಗೆ ಮೂರನೆಯ ಚಕ್ರಕ್ಕೆ ಬರೋಣ. ಇದು ಮಣಿಪುರ.
ಇದು ಅಗ್ನಿ ತತ್ವದಲ್ಲಿರುತ್ತೆ. ಮಣಿಪುರ ಅಗ್ನಿ ತತ್ವದಲ್ಲಿರುತ್ತೆ. ಸ್ಥಳ ನಾಭಿಯಾಗಿರುತ್ತೆ. ಆಮೇಲೆ ಇದಕ್ಕೆ ಹತ್ತು ದಳ ಇರ್ತವೆ. ಆಮೇಲೆ ಇದರ ಬೀಜಾಕ್ಷರ ರಂ ರಂ. ಆಮೇಲೆ ಇದು ಹಳದಿ ವರ್ಣದಲ್ಲಿ ಇರುತ್ತೆ. ಇದಕ್ಕೆ ಅಧಿಪತಿ ವಿಷ್ಣು ಆಗಿರ್ತಾನೆ. ಆಮೇಲೆ ಇದು ಶೋಲ ಆಕಾರದಲ್ಲಿರುತ್ತೆ, ಶೋಲ ಆಕಾರದಲ್ಲಿ ಇರುತ್ತೆ. ಆಮೇಲೆ ನಾಲ್ಕನೇದು ಬಂದು ಅನಾಹತ. ಅನಾಹತ ಅಂದ್ರೆ ಇಲ್ಲಿ ಹೃದಯ ಭಾಗದಲ್ಲಿ ಇರುತ್ತೆ. ಇದು ವಾಯು ತತ್ವದಲ್ಲಿರುತ್ತೆ. ಆಮೇಲೆ ಇದಕ್ಕೆ ಹನ್ನೆರಡು ದಳಗಳಿರ್ತವೆ. ಆಮೇಲೆ ಇದು ಎಂ ಎಂ ಬೀಜಾಕ್ಷರ ಎಂ ಆಗಿರುತ್ತೆ. ಇದು ಬಂಗಾರದ ವರ್ಣದಾಗಿರುತ್ತೆ. ಇದಕ್ಕೆ ಅಧಿಪತಿ ರುದ್ರನಾಗಿರ್ತಾನೆ. ಇದು ಅರ್ಧ ಚಂದ್ರಾಕಾರ ಆಕಾರದಲ್ಲಿ ಇರುತ್ತೆ. ಆಮೇಲೆ ಐದನೇದು ವಿಶುದ್ಧ ಚಕ್ರ. ಇದು ಆಕಾಶ ತತ್ವ, ವಿಶುದ್ಧ ತತ್ವ ಆಕಾಶ ತತ್ವ ಒಳಗೊಂಡಿದೆ. ಇದು ಕಂಠದಲ್ಲಿರುತ್ತೆ. ಇದಕ್ಕೆ ಹದಿನಾರು ದಳಗಳಿರ್ತವೆ. ಇದಕ್ಕೆ ಬೀಜಾಕ್ಷರ ಹಂ ಹಂ ಇದಕ್ಕೆ ಬೀಜಾಕ್ಷರ. ಇದಕ್ಕೆ ವರ್ಣ ಬಂದು ಧೂಮ್ರ ವರ್ಣ. ಇದಕ್ಕೆ ಅಧಿಪತಿ ಯಾರಂದ್ರೆ ಜೀವ, ಸತ್ತು ಹುಟ್ಟುವಂತ ಜೀವ ಇದಕ್ಕೆ ಅಧಿಪತಿಯಾಗಿರ್ತಾನೆ. ದರ್ಪಣ, ಇದು ಯಾವ ಆಕಾರದಲ್ಲಿ ಇರುತ್ತೆ? ಇದು ದರ್ಪಣ ಆಕಾರದಲ್ಲಿ ಇರುತ್ತೆ. ಹಾಗೆ ಆರನೇ ಚಕ್ರ ಬಂದು ಆಗ್ನೇಯ ಚಕ್ರ. ಆಗ್ನೇಯ, ಇದು ಆಗ್ನೇಯ ಥರ್ಡ್ I ಅಂತ ನಾವು ಕರಿತೀವಲ್ಲ, ಇದು ಆಗ್ನೇಯ ಚಕ್ರ. ಇದು ಎರಡು ಉಪ್ಪುಗಳ ಮಧ್ಯದಲ್ಲಿ ಇರುತ್ತೆ. ಇದು ಹನ್ನೆರಡು ದಳ, ಎಷ್ಟು? ಹನ್ನೆರಡು ದಳ ಇರುತ್ತೆ. ಬೀಜಾಕ್ಷರ ಏನ್ ಗೊತ್ತಾ? ಹಂ ಮತ್ತು ಕ್ಷಮ್, ಹಂ ಮತ್ತು ಕ್ಷಮ್ ಬೀಜಾಕ್ಷರ ಆಗಿರುತ್ತೆ. ಇದು ರತ್ನ ವರ್ಣದಲ್ಲಿರುತ್ತೆ. ಇದು ಅಧಿಪತಿ ಯಾರು ಅಂದ್ರೆ ಬಿಂದು ಇದಕ್ಕೆ ಅಧಿಪತಿ. ಆಮೇಲೆ ಇದರ ಆಕಾರ ಜ್ಯೋತಿಯ ಆಕಾರದಲ್ಲಿ ಇರುತ್ತೆ. ಆಮೇಲೆ ಏಳನೇ ಚಕ್ರ ಸಹಸ್ರ ಚಕ್ರ. ಏಳನೇದು ಸಹಸ್ರ ಚಕ್ರ. ಇದು ಮಸ್ತಕ, ಅಂದ್ರೆ ಈ ಬ್ರಹ್ಮರಂಧ್ರದಿಂದ ಎರಡು ಇಂಚ್ ಮೇಲ್ಗಡೆ ಇರುತ್ತೆ. ಇದು ಸಹಸ್ರದಳ ಪದ್ಮವನ್ನ ಒಳಗೊಂಡಿರುತ್ತೆ. ಆಮೇಲೆ ಅ ಉ ಮ, ಓಂ ಓಂ ಅ ಉ ಮ ಮೂರು ಅಕ್ಷರ ಒಳಗೊಂಡಿರುವಂತ ಬ್ರಹ್ಮಾಂಡದ ನಾದಶಕ್ತಿ ಓಂಕಾರವಾಗಿರುತ್ತೆ. ಇದು ಕಲರ್ ಹೆಂಗಿರುತ್ತೆ? ಬಿಳು ಇರುತ್ತೆ. ಆಮೇಲೆ ಇದಕ್ಕೆ ಅಧಿಪತಿ ಯಾರು? ಪರಬ್ರಹ್ಮನಾಗಿರ್ತಾನೆ. ಆಮೇಲೆ ಇದು ಆಕಾರ ನೀಲಿ ಕಲರ್, ನೀ ನೀಲಿ ಕಲರ್ ಆಗಿರುತ್ತೆ. ಸ್ನೇಹಿತರೆ, ಇವು ಸಪ್ತ ಚಕ್ರಗಳು ಮಾನವನ ಶರೀರದಲ್ಲಿ ಈ ರೂಪದಲ್ಲಿ ಇರ್ತವೆ. ಇವುಗಳನ್ನ ಜಾಗೃತೆ ಮಾಡಿಕೊಳ್ಬೇಕಾದ್ರೆ ಅನೇಕ ತಂತ್ರಗಳಿದೆ ಅಂತ ನಾನು ಹೇಳಿದ್ದೆ. ಅನೇಕ ತಂತ್ರಗಳಿದೆ. ಆದರೆ ಆ ಗುರು ಪರಂಪರೆ, ಆ ಗುರು ಪರಂಪರೆ ತಕ್ಕ ಹಾಗೆ ಅದರ ಸಮಯ ಮತ್ತು ವಿಧಿವಿಧಾನಗಳು ನಿರ್ಧಾರವಾಗಿರುತ್ತೆ. ಆದರೆ ಕನಿಷ್ಠ ಅಂದ್ರೂ ಕೂಡ ನೀವು ಯಾವುದೇ ಮಾರ್ಗದಲ್ಲಿ ಹೋದ್ರೂ ಕೂಡ ಕನಿಷ್ಠ ಹತ್ತು ವರ್ಷ ಬೇಕಾಗತ್ತೆ.
ನೀವು ಬೇರೆ ಯಾವುದೇ ಮಾರ್ಗದಲ್ಲಿ ಹೋದ್ರೂ ಕೂಡ ಕನಿಷ್ಠ ಹತ್ತು ವರ್ಷದ ಸಾಧನೆ ಅವಶ್ಯಕತೆ ಇರುತ್ತೆ ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಬೇಕಂದ್ರೆ. ಯಾಕಂದ್ರೆ ಕಠೋರ ಸಾಧನೆ ಮಾಡಿದ್ರೆ ಅದು ಸಾಧ್ಯ ಆಗತ್ತೆ. ಈಗ ನೀವು ಧ್ಯಾನ ಮಾರ್ಗದಲ್ಲಿ ಹೋಗ್ತೀನಿ ಅಂದ್ರೆ ಧ್ಯಾನ ಮಾರ್ಗದಲ್ಲಿ ಹೋಗ್ತೀನಿ ಅಂದ್ರೆ ಧ್ಯಾನ ಮಾರ್ಗವನ್ನ ಕಲಿಸೋರು ಹೇಳ್ತಾರೆ, ಒಂದು ವಾರ ಹದಿನೈದು ದಿವಸ ನಿಮ್ಮನ್ನ ಅಲ್ಲಿ ಕರ್ಕೊಂಡು ಧ್ಯಾನವನ್ನ ಕಲಿಸ್ತಾರೆ. ಧ್ಯಾನವನ್ನ ಕಲಿಸಿ ಅವ್ರು ಏನ್ ಹೇಳ್ತಾರೆ ಕೊನೆಗೆ, ನೋಡಿ ಇದನ್ನ ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಬೇಕು, ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಬೇಕು, ವರ್ಷಗಟ್ಲೆ ಪ್ರಾಕ್ಟೀಸ್ ಮಾಡಬೇಕು ಅಂತಂದು ಹೇಳ್ತಾರೆ. ವರ್ಷಗಟ್ಲೆ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಪೂರ್ಣ ಅದೆಲ್ಲ ಜಾಗೃತಿ ಯಾಕೆ ಕನಿಷ್ಠ ಹತ್ತು ವರ್ಷ ತಗೋಬಹುದು, ಹದಿನೈದು ವರ್ಷನೂ ತಗೋಬಹುದು. ಕುಂಡಲಿನಿ ಜಾಗೃತಿ, ಈ ಕುಂಡಲಿನಿ ಜಾಗೃತಿ ಆಗಿದೆ ಅಂದಾಗ ಏನೆಲ್ಲ ಸಿಂಪ್ಟಮ್ಸ್ಗಳೆಲ್ಲ ಆಗ್ತವೆ ನಮ್ಮದಲ್ಲಿ? ಕುಂಡಲಿನಿ ರಾಜಯೋಗದಲ್ಲಿ ನಾವು ನಮ್ಮಲ್ಲಿ ಬಂದಾಗ ನೋಡಿ, ಪ್ರಾರಂಭದಲ್ಲಿ ನಾವು ಕೊಟ್ಟಂತ ಸಾಧನೆಯಲ್ಲಿ ಬಾಡಿ ಎಲ್ಲ ಸ್ವಲ್ಪ ಹೀಟ್ ಆಗುತ್ತೆ. ಯಾಕಂದ್ರೆ ಈ ಮೊದಲು ಏನು ಪ್ರಾಣಾಯಾಮ ಮಾಡಿರೋದಿಲ್ಲ, ಸಹಜವಾಗಿರ್ತಾನೆ. ಹಾಗಾಗಿ ಬಾಡಿ ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನಂತರ ಪ್ರಾಣಾಯಾಮ ಮಾಡುವಾಗ ಬಾಡಿಯಿಂದ ನೀರೆಲ್ಲ ಕಿತ್ತುತ್ತೆ, ಬಾಡಿಯಿಂದ ಬೆವರೆಲ್ಲ ಕಿತ್ತುತ್ತೆ. ಇದೆಲ್ಲ ಆದ್ಮೇಲೆ ಮನುಷ್ಯನಿಗೆ ಭಯ ಭಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಪ್ರಾಣಾಯಾಮದಲ್ಲಿ ಮೂರು ಗತಿಗಳನ್ನ ಕಾಣ್ತೀವಿ. ಒಂದು ಸರಳ ಗತಿ, ಒಂದು ಕಠೋರ ಗತಿ, ಕಠೋರವಾಗಿರುತ್ತೆ, ಆಮೇಲೆ ಆನಂದದ ಗತಿ, ಆನಂದದ ಗತಿ. ಮೂರು ಸ್ಟೆಪ್ ಅನ್ನ ಆ ಈ ಯೋಗದಲ್ಲಿ ನಾವು ಕಾಣ್ತೀವಿ. ಪ್ರಾರಂಭದಲ್ಲಿ ಆ ಪ್ರಾರಂಭದಲ್ಲಿ ಒಂದು ಒಂದನೇ ಸ್ಟೇಜ್ ಆರಾಮಾಗಿ ಮಾಡ್ಬಿಡ್ತಾರೆ. ಎರಡು ಮೂರು ಸ್ಟೇಜ್ ಬಂದಾಗ ತುಂಬಾ ಕಷ್ಟ ಆಗುತ್ತೆ, ಅದು ಕಠೋರ ಸ್ಥಿತಿ. ಆಮೇಲೆ ಬರುವಂತದ್ದು ಸ್ವಲ್ಪ ಆನಂದ ಅನಿಸುತ್ತೆ, ಆಮೇಲೆ ಸ್ವಲ್ಪ ಆನಂದ ಅನಿಸುತ್ತೆ, ಗಾಳಿಯಲ್ಲಿ ತೇಲಾಡಿದ ಅನುಭವ ಅನ್ಸುತ್ತೆ. ಆಮೇಲೆ ಮಲಗಿದಾಗ ಭೂಮಿ ಬಿಟ್ಟು ನನ್ನ ನಾ ಒಂದು ಐದಡಿ ಮೇಲಿದ್ದೀನಿ ಅನ್ನೋ ಅನುಭವ, ಒಂದಡಿ ಮೇಲಿದ್ದೀನಿ ಅನ್ನೋ ಅನುಭವ ಪ್ರಾಣಾಯಾಮ ಮಾಡಿದವಾಗ ಇದು ಅನಿಸುತ್ತೆ. ಆಮೇಲೆ ನಿಮಗೆ ತರಡೆಯಲ್ಲಿ ಬಂದಾಗ ತರಡೆಯಲ್ಲಿ ಬಂದಾಗ ಜ್ಯೋತಿ ಪ್ರಕಟ ಆಗುತ್ತೆ. ಒಂದು ಕೆಲವರಿಗೆ ಜ್ಯೋತಿ ಪ್ರಕಟ ಆಗುತ್ತೆ, ಇಲ್ಲೂ ಕೆಲವರಿಗೆ ನಾದ ಪ್ರಕಟ ಆಗುತ್ತೆ, ಒಳಗಡೆಯಿಂದ ನಾದ ಪ್ರಕಟ ಆಗುತ್ತೆ ತರಡೈ ಓಪನ್ ಆದಾಗ. ತದನಂತರ ಸಹಸ್ರಕ್ಕೆ ಹೋದಾಗ ಅದಕ್ಕೇನ್ ಸಿಂಪ್ಟಮ್ಸ್ ಅಂದ್ರೆ, ಈಗ ನೀವು ಬಾಚಣಿಕೆ ತಗೊಂಡು ತಲೆ ಬಾಚ್ಕೊಂತ ಇರ್ತೀರಲ್ಲ, ಕೋಮ್ ತಗೊಂಡು ಆ ಮುಟ್ಟಿದಾಗ ಜುಮ್ ಅನ್ನತ್ತೆ, ಮುಟ್ಟಿಗೊಡಿಸೋದಿಲ್ಲ. ಅವಾಗ ಏನಂದ್ರೆ ನಿಮ್ಮ ಶಕ್ತಿ ಸಹಸ್ರಕ್ಕೆ ಹೋಗಿದೆ ಅಂತ ನೀವು ತಿಳ್ಕೋಬೇಕು. ಆಗ ಈ ವ್ಯಕ್ತಿ ಆಗಿರ್ತಾನೆ ಅಂದ್ರೆ ನೋಡಿ, ಒಂದೊಂದೇ ಚಕ್ರ ಒಂದೊಂದೇ ಚಕ್ರ ದಾಟಿದಾಗ ಆಲೋಚನೆಗಳು ಜಾಸ್ತಿ ಇದ್ವು ಅಲ್ವಾ, ಕಡಿಮೆ ಅಂತ ಬರುತ್ತೆ. ಪ್ರಾರಂಭದಲ್ಲಿ ಒಂದು ಲಕ್ಷ ಆಲೋಚನೆಗಳು ಪ್ರತಿನಿತ್ಯ ಬರ್ತಾ ಇದ್ವು ಅಂದ್ರೆ ಅದು ಕಡಿಮೆ ಆಕ್ಯಂತ ಬರುತ್ತೆ. ಬರ್ತಾ ಬರ್ತಾ ಆ ಒಂದು ಸಾವಿರ ಆಗ್ಬೋದು, ನೂರ ಆಗ್ಬೋದು, ಐವತ್ತು ಆಗ್ಬೋದು, ಹತ್ತು ಆಗ್ಬೋದು, ಐದು ಆಗ್ಬೋದು, ಎರಡು ಆಗ್ಬೋದು, ಒಂದ್ ಆಗ್ಬೋದು. ಹೀಗೆ ಒಂದೊಂದೇ ಅಂತ ಒಂದೊಂದೇ ಅಂತ ಒಂದೊಂದೇ ಅಂತ ಏರ್ಗ ಹೋದಾಗ ಆಲೋಚನೆಗಳು ಆ ಕಡಿಮೆ ಅಂತ ಹೋಗಿ ಲಾಸ್ಟಿಗೆ ಜೀರೋ ಸ್ಟೇಜಿಗೆ ಬಂದು ನಿಂತು ಬಿಡುತ್ತೆ.
ಜೀರೋ ಸ್ಟೇಜಿಗೆ ಬಂದು ನಿಂತು ಬಿಡುತ್ತೆ. ಈ ಇದನ್ನ ನೀವು ಮಾಪನ ಮಾಡಬೇಕು. ಯಾರದೇ ವ್ಯಕ್ತಿ ಕುಂಡಲಿನಿ ಜಾಗೃತಿ ಆಗಿದೆ, ನಾನು ಸಾಧನೆ ಮಾಡಿದ್ದೀನಿ ಅಂತ ಕೆಲವರೆಲ್ಲ ಹೇಳ್ಕೊಂತ ಇರ್ತಾರಲ್ವಾ, ಅವರನ್ನ ನೀವು ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿದ್ರೆ ನಿಮಗೆ ಕಾಣುತ್ತೆ ಎಷ್ಟರ ಮಟ್ಟಿಗೆ ಇವರ ಆಲೋಚನೆ ಇದೆ, ಯಾವ ಹಂತದಲ್ಲಿದ್ದಾರೆ ಅಂತಂದು ನೀವು ಆ, ಪರೀಕ್ಷೆ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ. ಯಾವಾಗ ಸಹಸ್ರಕ್ಕೆ ಬರ್ತಾನೋ ಅವನಿಗೆ ಯಾರ ಜೊತೆಗೂ ಮಾತಾಡೋದೇ ಬೇಡ, ತನ್ನ ಪಾಡಿ ತಾನು ಇದ್ದು ಬಿಡ್ಬೇಕಂತ ಒಬ್ಬ ಒಂದು ಭಾವನೆಗೆ ಬಂದ್ಬಿಡ್ತಾನೆ ಸಹಸ್ರಕ್ಕೆ ಬಂದಾಗ. ಇಲ್ಲಿ ಆಜ್ಞೆಗೆ ಬಂದಾಗ ಈ ಆಜ್ಞೆ ಚಕ್ರ ಏನಿದೆಯಲ್ಲ, ಇದು ಸಿದ್ಧಿಗಳ ಆಗರ, ಸಿದ್ಧಿಗಳ ಆಗರ. ಇಲ್ಲಿ ಅಣಮ ಅಣಿಮಾದಿ ಸಿದ್ಧಿಗಳು, ಮುಂದಾಗುವಂಥದ್ದು, ಹಿಂದಾಗುವಂಥದ್ದು, ದೂರದೃಷ್ಟಿ, ಅದೂರ ಶ್ರವಣ, ಇದೆಲ್ಲ ಗೋಚರ ಆಗುತ್ತೆ ಇಲ್ಲಿ ಥರ್ಡ್ I open ಆದಾಗ. ಆಗು ಹೋಗುಗಳ ಜ್ಞಾನ, ತನ್ನ ಪೂರ್ವ ಜನ್ಮ ಎಲ್ಲಿ ಹುಟ್ಟಿದ್ದ, ಮುಂದೆ ಏನಾಗುತ್ತೆ ಅವನ ಜೀವನದಲ್ಲಿ, ಎಲ್ಲಿ ಹುಟ್ಟುತ್ತಾನೆ, ಮುಂದೆ ಎಲ್ಲಿ ಹುಟ್ಟಬಹುದು, ಎಲ್ಲ ಜ್ಞಾನ ಥರ್ಡ್ ಐಯಲ್ಲಿ ನಿಮಗೆ ಸಿಗುತ್ತೆ. ಥರ್ಡ್ ಐನ ಅಷ್ಟು ಸುಲಭ ಅಲ್ಲ. ಥರ್ಡ್ I ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಜಗತ್ತಿನ ಎಲ್ಲ ಜ್ಞಾನವೂ ಕೂಡ ನಿಮಗೆ ಸಿಗುತ್ತೆ. ಗ್ರಂಥಗಳ ಅಭ್ಯಾಸ ಮಾಡೋ ಅವಶ್ಯಕತೆನೇ ಇಲ್ಲ, ನೀನೇ ಒಂದು ಗ್ರಂಥಾಲಯ ಆಗಿಬಿಡ್ತೀಯ. ಈ ವಿಶುದ್ಧ ಚಕ್ರದಲ್ಲಿದ್ದಾಗ ವಿಶುದ್ಧ ಚಕ್ರದಲ್ಲಿದ್ದಾಗ ನೋಡಿ, ಆಲ್ಮೋಸ್ಟ್ ಎಲ್ಲ ಜನ ಅನಾಥಕ್ಕಿರ್ತಾರೆ, ಇಲ್ಲ ವಿಶುದ್ಧಕ್ಕಿರ್ತಾರೆ. ಆಜ್ಞೆಗೆ ಬರೋರ್ ಸಂಖ್ಯೆ ಕಡಿಮೆ, ಸಹಸ್ರಕ್ಕೆ ಬರೋರ್ ಸಂಖ್ಯೆನೂ ಕಡಿಮೆ ಆಗಿರುತ್ತೆ. ನೋಡಿ, ಈ ಅನಾಥಕ್ಕೆ ಬಂದಾಗ ಯಾವ ಜೀವನದಲ್ಲಿ ಕಾಣದೇ ಇರುವಂತ ಒಂದು ಆನಂದ ಕಾಣ್ತಾನೆ. ತನ್ನ ಜೀವನದಲ್ಲಿ ಹುಟ್ಟಿದಿಂದ ಹುಟ್ಟಿದಾಗ್ಲಿಂದನೂ ಕಾಣದೇ ಇರುವಂತ ಒಂದು ಪರಮಾದ್ಭುತವಾದ ಆನಂದವನ್ನ ಅನಾಥ ಅನಾಥ ಚಕ್ರಕ್ಕೆ ಬಂದ ಕಾಣ್ತಾನೆ ಸಾಧಕನಾದವನು. ಆಮೇಲೆ ಈ ವಿಶುದ್ಧ ಚಕ್ರಕ್ಕೆ ಬಂದಾಗಿದೆ ಅಲ್ವಾ, ಈ ವಿಶುದ್ಧ ಚಕ್ರಕ್ಕೆ ಬಂದಾಗ ಯಾವ ಪ್ರಾಪಂಚಿಕರ ಗೊಡವೆನೋ ಬೇಡ. ಈ ಪ್ರಾಪಂಚಿಕ ವಿಚಾರ ಮಾತಾಡ್ತಾ ಇದ್ರೆ ಆ ಕಿವಿಗೆ ಹಾಕ್ಯಣಕ್ ಇಷ್ಟನೇ ಪಡೋದಿಲ್ಲ. ಏ ಅಂದ್ರ ಆ ಈ ಕೆಬ್ಬಣದ ಆಳ ಒಡೆದಂಗ ಆಗುತ್ತೆ, ಆಳ ತಗೊಂಡು ಕಿವಿಗೆ ಒಡೆದಂಗ ಆಗುತ್ತೆ ಪ್ರಪಂಚ ವಿಚಾರ ಕೇಳಿದಾಗ. ಆ ಅಂದ್ರೆ ಅವನು ವಿಶುದ್ಧ ಚಕ್ರಕ್ಕೆ ಬಂದ ಬಂದಾಗಿ ಈ ಅನುಭವ ಆಗುತ್ತೆ. ಅಂದ್ರೆ ಅವನು ಆ ಸ್ಥಾನದಾಗ ಅದಾನೆ ಅಂಬೋದು ನಾವು ತಿಳ್ಕೋಬೇಕು, ಇವನು ಇಲ್ಲಿದ್ದಾನೆ ಅಂತಂದು. ಯಾವಾಗ ಸಹಸ್ರಕ್ಕೆ ಬಂದು ಎಲ್ಲರಿಂದ ದೂರ ಆಗಕ್ ಸ್ಟಾರ್ಟ್ ಆಗ್ತಾನೆ. ಸದಾ ಸಾಧುಗಳ ಸಂಘ ಮಾಡ್ಬೇಕು, ಸಾಧಕರ ಸಂಘ ಮಾಡ್ಬೇಕು, ಏಕಾಂತದಲ್ಲಿರ್ಬೇಕು, ಶಾಸ್ತ್ರಗಳ ಅಧ್ಯಯನ ಮಾಡ್ಬೇಕು, ದೇವಿ ದೇವ ದೇವತೆಗಳೆಲ್ಲ ಸ್ತುತಿ ಮಾಡುವಂಥದ್ದು, ಆಮೇಲೆ ಪಾರಾಯಣ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಇದರಲ್ಲೇ ಮುಳುಗಿಬಿಡ್ತಾನೆ ಸಹಸ್ರಕ್ಕೆ ಹೋದಾಗ. ಅಂದ್ರೆ ಅವಾಗ ವಿಷಯ ವಾಸನೆಗಳು ಎಲ್ಲ ಸುಟ್ಟಾಗಿಬಿಡ್ತವೆ. ಅವನು ಪ್ರಾರಬ್ಧ ಏನಿದೆ ಅಲ್ಲೆಲ್ಲ ಕರ್ಮಗಳೆಲ್ಲ ಸುಟ್ಟಾಗಿಬಿಡ್ತಾವ. ಈ ವಿಶುದ್ಧಕ್ಕೆ ಬಂದಾಗ ಅವನು ಬೇಗ ಆಜ್ಞೆ ಮತ್ತು ಸಹಸ್ರಕ್ಕೆ ಹೋಗಕ್ಕಾಗೋದಿಲ್ಲ. ಕಾರಣ ಏನಂದ್ರೆ ಅವನು ಜನ್ಮಾಂತರ ಪ್ರಾರಬ್ಧ ಕರ್ಮಗಳು ಹಿಡ್ಕೊಂಡಿರ್ತವೆ.
ಆ ಪ್ರಾರಬ್ಧ ಕರ್ಮಗಳು ನಾಶ ಆದ ಮೇಲೇನೆ ಅವನು ಇಲ್ಲಿ ಆಜ್ಞೆಗೆ ಬರ್ತಾನೆ. ಪ್ರಾರಬ್ಧ ಯಾರ ಪ್ರಾರಬ್ಧ ಜನ್ಮ ಜನ್ಮಾಂತರ ಪ್ರಾರಬ್ಧ ಕರ್ಮಗಳು ನಾಶ ಆಗ್ತಾವೋ ಅವನು ಇಲ್ಲಿ ಥರ್ಡ್ ಐಗೆ ಬರ್ತಾನೆ, ಆಮೇಲೆ ಸಹಸ್ರಕ್ಕೂ ಹೋಗ್ತಾನೆ. ನಾವು ಅದಕ್ಕೋಸ್ಕರನೇ ನಮ್ಮ ಕುಂಡಲಿನಿ ರಾಜಯೋಗದಲ್ಲಿ ಗಾಯತ್ರಿ ಮಂತ್ರವನ್ನು ಕೊಟ್ಟಿರ್ತೀವಿ. ಗಾಯತ್ರಿ ಮಂತ್ರ ನಿಮ್ಮ ಪ್ರಾರಬ್ಧ ಕರ್ಮವನ್ನ ಕಳೆಯುತ್ತೆ. ನಾವು ಪ್ರಾಣಾಯಾಮದ ಜೊತೆಗೆ ಗಾಯತ್ರಿ ಮಂತ್ರವನ್ನು ಕೊಟ್ಟಿರ್ತೀವಿ. ನಿಮ್ಮ ಪ್ರಾರಬ್ಧ ಕರ್ಮವನ್ನ ಕಳೆಯೋದಕ್ಕೋಸ್ಕರನೇ ನಾವು ಗಾಯತ್ರಿ ಮಂತ್ರ ಕೊಟ್ಟಿರ್ತೀವಿ. ಅದು ಇಲ್ಲಿ ಸಹಾಯ ಮಾಡುತ್ತೆ, ನಿಮ್ಮ ಪ್ರಾರಬ್ಧ ಕರ್ಮವನ್ನ ಕಳೆಯೋದಕ್ಕೆ ಸಹಾಯ ಮಾಡುತ್ತೆ. ಕೇವಲ ನಾನು ಧ್ಯಾನ ಮಾಡ್ಕೊಂಡೆ ಕರ್ಮವನ್ನು ಕಳ್ಕಂತಂದ್ರೆ ಅಷ್ಟು ಸುಲಭ ಇಲ್ಲ. ಹತ್ತತ್ತು ವರ್ಷ ಹದಿನೈದು ವರ್ಷ ಕಾಯ್ಬೇಕಾಗತ್ತೆ. ಅದಕ್ಕೆ ಯಾಕಂದ್ರೆ ಯಾವುದೇ ವ್ಯಕ್ತಿ ಕುಂಡಲಿನಿ ಸಾಧನೆ ಮಾಡಬೇಕು, ಆ ಅಂತವ್ರ ಬಳಿ ಹೋಗ್ಬೇಕು ಅಂದ್ರೆ ಇವತ್ತು ಪರೀಕ್ಷೆ ಮಾಡಬೇಕು, ಅವ್ರು ಸಾಧನೆ ಮಾಡಿದಾರ ಇಲ್ವಾ ಅಂತ ತಿಳ್ಕೊಳೋ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇವತ್ತು ಓಣಿ ಓಣಿಗೆ ಒಬ್ರು ಗುರುಗಳು ಹುಟ್ಟಿಕೊಂಡಿದ್ದಾರೆ. ಆ ನಾನು ಕುಂಡಲಿನಿ ಕಲಿಸ್ಕೊಡ್ತೀನಿ, ನೀನು ಕುಂಡಲಿ, ಎಲ್ಲರೂ ನಾನು ಕುಂಡಲಿ ನೀನು ಕುಂಡಲಿ ಅಂತ ಹೊಂಟ್ಬಿಟ್ಟಿದ್ದಾರೆ. ಧ್ಯಾ ಏನ್ ಕಲಿಸ್ಕೊಡ್ತಾರೆ ಅಂದ್ರೆ ಧ್ಯಾನ ಮಾಡಿ ಲಂ ವಂ ಯಂ ಹೇಳ್ಕೊಂತ ಇರಿ, ಇದು ಕುಂಡಲಿನಿ ಜಾಗೃತಿ. ಇದು ಕುಂಡಲಿನಿ ಜಾಗೃತಿ ಇರ್ಬೋದು, ಅದು ಎಷ್ಟೋ ವರ್ಷ ತಗೊಳತ್ತಿದ್ದು, ಹತ್ತು ವರ್ಷ ಹದಿನೈದು ವರ್ಷ ತಗೊಳತ್ತೆ ಇದು. ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಿಟ್ಟು ಹೇಳ್ಕೊಂತ ಹೋಗ್ತಾರೆ. ಆಗಲ್ಲ, ಪ್ರತ್ಯಕ್ಷವಾಗಿರ್ಬೇಕು, ಅದು ಅವನಿಗೆ ಅನುಭವ ಆಗ್ಬೇಕು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡಿ ಹೇಳ್ತೇನೆ ನಾನು ನಿಮಗೆ ಕುಂಡಲಿನಿ ಜಾಗೃತಿ ಅನುಭವ ಮಾಡಿ ತೋರಿಸ್ತೀನಿ ನಾನು ಅಂತ ಹೇಳಿದ್ದೀನಿ. ಯಾಕಂದ್ರೆ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ಎಷ್ಟು ಜನ ಸಾಧಕರು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕುಂಡಲಿನಿ ಜಾಗೃತಿ ಅನುಭವವನ್ನ ಹಂಚ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಕುಂಡಲಿನಿ ರಾಜಯೋಗ ಮುಂದುವರೆದ್ರೆ ನೀರು ಕೂಡ ಕುಡಿಯದೆ ಊಟ ಕೂಡ ಮಾಡದೆ, ಊಟ ನೀರು ಇಲ್ಲದೆ ಕೂಡ ಬದುಕ್ಬೋದು. ಇದಕ್ಕೆ ನಮ್ಮ ಬೆಳಗಾವಿ ಹುಡುಗದ್ದು ಶ್ರೇಯ ಅಂತಂದು ನೋಡಿ, ನಮ್ಮ ಕುಂಡಲಿ ರಾಜಯೋಗ ಮಾಡಿ ಬೆಟ್ಟದಲ್ಲಿ ಹೋಗಿ ಮೂರ ನಾಲ್ಕು ಹಗಲು ನಾಲ್ಕು ರಾತ್ರಿ ಊಟ ನೀರಿಲ್ಲದೆ ನಿಂತ್ಕೊಂಡು ತಪಸ್ ಮಾಡಿದಾನೆ. ಪ್ಲೇ ಲಿಸ್ಟ್ ನಲ್ಲಿ ಇದೆ ನೋಡಿ, ಶ್ರೇಯ ಅಂತ ಒಬ್ಬ ಕಾಲೇಜ್ ಸ್ಟೂಡೆಂಟ್ ಸಾಧನೆ ಮಾಡಿದಾನೆ. ನಾಲ್ಕು ದಿವಸ ಊಟ ಇಲ್ಲ ನೀರು ಇಲ್ಲ, ಗುಡದಲ್ಲಿ ಹಂಗೆ ಕುಂತ್ಕೊಂಡಿದ್ದ, ನಿಂತ್ಕೊಂಡಿದ್ದ, ನಿಂತ್ಕೊಂಡು ತಪಸ್ ಮಾಡಿದ್ದಾನೆ, ಕುಂತ್ಕೊಂಡು ತಪಸ್ ಮಾಡಿದ್ದಾನೆ. ಆ ಶಕ್ತಿ ಬಂದಿರುತ್ತೆ ಇಲ್ಲಿ ನಮ್ಮ ಕುಂಡಲ ರಾಜಯೋಗ ಮಾಡಿದವರಿಗೆ. ಅಷ್ಟೇ ಅಲ್ಲ, ನೀರಿಲ್ದನೆ ಊಟ ಇಲ್ದನೆ ಇರ್ಬೋದು. ಆ ಥರ ಇರಕ್ ಸಾಧ್ಯ ಅಂದ್ರೆ ಅನೇಕ ಜನ ಇದ್ರು, ಅನೇಕ ಜನ ಉತ್ತರ ಭಾರತದಲ್ಲಿ. ಯಾಕೆ ಮಾತಾ ಮಾಣಿಕೇಶ್ವರಿ ಅಂತಂದು ನಮ್ಮ ಉತ್ತರ ಕರ್ನಾಟಕದವರು ಇದ್ರಲ್ವಾ, ಊಟ ಇಲ್ದೆ ನೀರಿಲ್ದೆ ಅವರು ಜೀವನ ಮಾಡಿದ್ರು. ಅವೆಲ್ಲ ವಿಸ್ಮಯಗಳಿವೆ. ಅದಕ್ಕೆಲ್ಲ ಕಾರಣ ಅಂದ್ರೆ ಅದಕ್ಕೆಲ್ಲ ಯೋಗ.
ಯೋಗದ ಮೂಲಕ ಏನ್ ಬೇಕಾದ್ರೂ ಮಾಡಬಹುದು. ಆಮೇಲೆ ಕೇಚರಿ ಮುದ್ರ. ಈಗ ಉತ್ತರ ಭಾರತದಲ್ಲಿ ಒಬ್ರು ಇದ್ದಾರೆ, ಹದಿನಾಲ್ಕನೇ ವರ್ಷಕ್ಕೆ ಬಂದು ಕುಂತ್ಕೊಂಡಿದ್ದಾರೆ ಅವರು. ಇವಾಗ ನಲವತ್ತು ವರ್ಷ, ಮೂವತ್ತೈದು ನಲವತ್ತು ವರ್ಷ ಆಗಿದೆ, ಹಾಗೆ ಕುಂತ್ಕೊಂಡಿದ್ದಾರೆ ಅವರು. ಹನ್ನೆರಡು ಗಂಟೆಗೆ ಒಂದು ಸಲ ಕಣ್ ತೆಗೆದು ಆ ಕಡೆ ಈ ಕಡೆ ನೋಡ್ತಾರೆ, ಒಂದ್ ಅರ್ಧ ಗಂಟೆ ಎಲ್ಲರ ಜೊತೆಗೆ ಮಾತಾಡ್ತಾರೆ, ಆ ಎಲ್ಲರಿಗೆ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಮತ್ತೆ ಕಣ್ಣು ಮುಚ್ಕೊಂಡು ಕುಂದಿರ್ತಾರೆ, ಮುಗೀತು. ಮತ್ತೆ ಮರುದಿವಸ ಹನ್ನೆರಡು ಗಂಟೆಗೆ ಅವ್ರು ಎದ್ದೇಳೋದು, ನೀರು ಕುಡಿಯೋದಿಲ್ಲ, ಊಟ ಮಾಡೋದಿಲ್ಲ, ಎಲ್ಲ ಇದೆ ನೋಡಿ. ವಿಜ್ಞಾನಕ್ಕೆ ಸಿಗದೇ ಇರುವಂತದ್ದು ಬಹಳ ಇದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ, ನಾವು ಕಣ್ಣಿಂದ ನೋಡುವಂಥದ್ದು ಕೇವಲ ಇಪ್ಪತ್ತೈದು ಪರ್ಸೆಂಟು, ನಮ್ಮ ಬರಿಗಣ್ಣಿನಿಂದ ಕಾಣುವಂಥದ್ದು ಕೇವಲ ಇಪ್ಪತ್ತೈದು ಪರ್ಸೆಂಟು. ಆದ್ರೆ ಕಾಣದೇ ಇರುವಂಥದ್ದು ಎಪ್ಪತ್ತೈದು ಪರ್ಸೆಂಟ್ ಇದೆ. ಕಾಣದೇ ಇರುವಂಥದ್ದು ಎಪ್ಪತ್ತೈದು ಪರ್ಸೆಂಟ್ ಇದೆ. ಯಾಕೆ ಅಂದ್ರೆ ನಮ್ಮ ಇಂದ್ರಿಯಗಳೆಲ್ಲ ಹೊರಮುಖ ಆಗಿಬಿಟ್ಟಿದ್ದೇವೆ. ನಾವು ಹೊರಗಡೆ ಎಲ್ಲ ನೋಡ್ತಾ ಇದ್ವಿ, ನಮ್ಮ ಒಳಗಡೆ ನಾವು ನೋಡ್ಕೊಂತ ಇಲ್ಲ, ನಮ್ಮ ಒಳಗಡೆ ನಾವು ನೋಡ್ಕೊಂತ ಇಲ್ಲ. ಯಥಾ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ತಥಾ ಪಿಂಡಾಂಡ ಯಥಾ ಬ್ರಹ್ಮಾಂಡ. ಬ್ರಹ್ಮಾಂಡದಲ್ಲಿ ಏನಿದೆ ಅದೆಲ್ಲ ಪಿಂಡಾಂಡದಲ್ಲಿ ಇದೆ, ಪಿಂಡಾಂಡದಲ್ಲಿ ಏನಿದೆ ಅದೆಲ್ಲ ಬ್ರಹ್ಮಾಂಡದಲ್ಲಿ ಇದೆ. ಅದಕ್ಕೆ ಅದನ್ನೆಲ್ಲ ನೀನ್ ತಿಳ್ಕೊಬೇಕಂದ್ರೆ ಅಂತರ್ಮುಖನಾಗ್ಬೇಕು, ನಿನ್ನೊಳಗಡೆ ನೀನ್ ನೋಡ್ಬೇಕು. ಅವಾಗ ಬ್ರಹ್ಮಾಂಡದ ಜ್ಞಾನ ತಾನಾಗೆ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತು ನಾನು ಸಪ್ತ ಚಕ್ರಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಯಾರಿಗೆ ಆಸಕ್ತಿ ಇದೆ, ಕುಂಡಲಿನಿ ಜಾಗೃತಿ ಮಾಡಿಕೊಳ್ಳೋ ಆಸಕ್ತಿ ಇದ್ದಂಥವರು ಡಿಸ್ಪ್ಲೇ ಆಗುತ್ತಿರುವಂಥ ನಂಬರ್ಗೆ ಫೋನ್ ಮಾಡಿಬಿಟ್ಟು ದೀಕ್ಷೆಯನ್ನು ಆನ್ಲೈನಲ್ಲಿ ಆಫ್ಲೈನಲ್ಲಿ ದೀಕ್ಷೆ ತಗೋಬಹುದು ಅಂತ ಹೇಳ್ತಾ, ಎಲ್ಲ ಸ್ತ್ರೀ ಮತ್ತು ಪುರುಷರು ಎಲ್ಲರಿಗೂ ಕೂಡ ನಾವು ದೀಕ್ಷೆಯನ್ನು ಕೊಡ್ತೀವಿ. ದೀಕ್ಷೆ ತಗೊಂಡು ಈ ನಿಮ್ಮ ಮನೆಯಲ್ಲೇ ನೀವು ಸಾಧನೆ ಮಾಡ್ಬೋದು. ಅಲ್ಲಿ ಇಲ್ಲಿ ಗುರುಗೋಸ್ಕರ ಹೊರಗಡೆ ಅಲೆದಾಡುವ ಅವಶ್ಯಕತೆ ಇಲ್ಲ. ನಾವು ಆನ್ಲೈನಲ್ಲೇ ದೀಕ್ಷೆ ಕೊಡ್ತೀವಿ, ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ಆರಾಮಾಗಿ ಸಾಧನೆ ಮಾಡಿ, ಆಮೇಲೆ ಸಾಧನೆ ಮುಗಿದ ನಂತರ ನಮ್ಮ ಯೂಟ್ಯೂಬ್ ಚಾನಲ್ ಬಂದು ನೀವು ಕೂಡ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು ಬಂದು ಹೇಳಿ ಅಂತ ಹೇಳ್ತಾ ಇಲ್ಲಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.